ಓ ಕೊಲ್ಲೂರಿನ ಸಿರಿವನದ ವರದಾತೆ ಅಂಬಿಕೆ, ಸುಜ್ಞಾನ ಸಿರಿದಾತೆ ಶ್ರೀ ವರಮೂಕಾಂಬಿಕೆ.
ಸಂಪಿಗೆನಗರದಲ್ಲಿ ಅದ್ದೂರಿಯಾಗಿ ನಡೆದ,ಶ್ರೀಸಲ್ಲಾಪುರಿಯಮ್ಮ ಮತ್ತು ಸಪಲಮ್ಮ ದೇವರ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಸಂಭ್ರಮ.
ಕೊಲ್ಲೂರಿನ ಸಿರಿವನದ ವರದಾತೆ ಅಂಬಿಕೆ, ಸುಜ್ಞಾನ ಸಿರಿದಾತೆ ಶ್ರೀ ವರಮೂಕಾಂಬಿಕೆ.
ಹೆಬ್ಬಗೋಡಿ ನಗರಸಭೆಯ ಸಂಪಿಗೆನಗರದ ಶ್ರೀಸಲ್ಲಾಪುರಿಯಮ್ಮ ಮತ್ತು ಸಪಲಮ್ಮ ದೇವರ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮವು ಬಹಳ ಭಕ್ತಿ ಸಂಭ್ರಮ ಸಡಗರದಿಂದ ನಡೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ದೇವಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳ ಕೋರಿಕೆಗಳನ್ನು ಬೇಡಿಕೊಂಡರು.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ನಿನ್ನಾಣೆ ನಾನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ. ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ದೇವಸ್ಥಾನದ ಟ್ರಸ್ಟಿಗಳಾದ ಡಾಕ್ಟರ್ ಎಸ್ ಚಿನ್ನಸ್ವಾಮಿ ಹಾಗೂ ಕೆಮುನಿಯಪ್ಪ ನೇತೃತ್ವದಲ್ಲಿ ಸಲ್ಲಾಪುರಿಯಮ್ಮ ಹಾಗೂ ಸಪಲಮ್ಮ ದೇವರ ಇಪ್ಪತ್ತೈದನೇ ವಾರ್ಷಿಕೋತ್ಸವ, ಚಂಡಿಕಾ ಹೋಮ, ಮಹಾಪಾರಾಯಣ, ಗಣಪತಿ ಹೋಮ ನಡೆಯಿತು.
ತಾಯಂತೆ ಕಾಯೋಳೆ, ತಾಯಂತೆ ಕಾಯೋಳೆ, ನಮ್ಮಯ ದುಃಖವ ಕ್ಷಣದಲ್ಲಿ ಕಳೆಯೋಳೆ.
ನಮೋ ದುರ್ಗಮಾತೆ ನಮೋ ಭವ್ಯಚರಿತೆ ನಮೋ ಸೌಖ್ಯದಾತೆ ನಮೋ ಭಾಗ್ಯವನಿತೆ ನಮೋ ನಾಗಕನ್ಯೆಯರ ಹರಸಿದ ಮಾತೆ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ. ನಮೋ ಸುಗುಣಭರಿತೆ ನಮೋ ತ್ರಿಗುಣತೀತೆ ನಮೋ ಭಕ್ತಪ್ರೀತೆ ನಮೋ ಜ್ಞಾನದಾತೆ ನಮೋ ಶೂಲಧಾರಿಣಿ ಶಕ್ತಿ ಸ್ವರೂಪೇ ನಮಸ್ತೆ ನಮಸ್ತೆ ಶ್ರೀಮಂದಾರ್ತಿ ಮಾತೆ.
ಸಂಪಿಗೆನಗರದ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮಸ್ಕಾರ. ಇದು ಪುರಾತನ ಕಾಲದ ದೇವಸ್ಥಾನ, ಸುಮಾರು ಐನೂರು ಆರುನೂರು ವರ್ಷಗಳ ಹಿಂದಿನ ದೇವಸ್ಥಾನ. ನಮ್ಮ ತಾತ ಮುತ್ತಾತಂದಿರು ತಂದು ಸಣ್ಣ ವಿಗ್ರಹ, ಬೆಳ್ಳಿಯ ವಿಗ್ರಹ, ಬಂಗಾರದ ವಿಗ್ರಹ ಇಟ್ಟುಕೊಂಡು, ಬೆಳ್ಳಿ ವಿಗ್ರಹ ಮತ್ತು ಬಂಗಾರ ವಿಗ್ರಹ ವಿಗ್ರಹನ ಇಟ್ಕೊಂಡು ಇಲ್ಲಿ ಒಂದು ಸಣ್ಣದೊಂದು ಗುಡಿಸಲು, ಹುಲ್ಲಿನ ಗುಡಿಸಲು ಹಾಕಿ ಗುಡಿಸಲಲ್ಲಿ ಇಟ್ಕೊಂಡು ಸುತ್ತ ಒಂದು ಐದಾರು ಗುಡಿಸಲು ಕಟ್ಕೊಂಡು ಆ ದೇವ್ರನ್ನ ಯಾರನ್ನ ಕದ್ದು ಬಿಡ್ತಾರೆ ಅಂತೇಳಿ ಜೋಪಾನವಾಗಿ ನೋಡ್ಕೊಂಡು ಆ ದೇವ್ರನ್ನ ಸೇವೆ ಮಾಡ್ಕೊಂಡು ಬರೋರು. ಅದನ್ನ ಅಪಾರವಾಗಿ ನಂಬಿಟ್ಟಿದ್ರು. ಏನೇ ಕಷ್ಟ ಬಂದ್ರು ಆ ತಾಯಿಗೆ ಮುಕ್ಕೊಂಡ್ರೆ ಅವತ್ತು ಕಷ್ಟ ಪರಿಹಾರ ಆಗೋದು. ಅಷ್ಟು ನಂಬಿಕೆ, ದೃಢ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ರು. ಅಂತ ದೇವರು ಈ ಸಲ್ಲಾಪುರಮ್ಮ ದೇವರು ಅಂದ್ರೆ ಇಡೀ ನಮ್ಮ ಗ್ರಾಮಕ್ಕೆ ಎಷ್ಟೋ ಜನ ಸಾವಿನಲ್ಲಿ ಬದುಕಿನಲ್ಲಿರೋರ್ನೆಲ್ಲ ಕಾಪಾಡಿ ಉಳಿಸಿರುವಂತ ತಾಯಿ. ನಮ್ಮ ತಾತ ಮುತ್ತಾತಿದ್ರು ಕಟ್ಟಿ ಸುಮ್ ಸಿಂಪಲ್ ಆಗಿ ಒಂದು ಶೀಟ್ ಹಾಕಿ ಒಂದು ಇಂಚ್ ಹಾಕಿ ಒಂದು ಸಣ್ಣ ದೇವಸ್ಥಾನ ಕಟ್ಟಿ ಇಟ್ಟಿದ್ರು. ಅದರಲ್ಲಿ ಮೊದಲು ಒಂದು ಬಂಗಾರದ ಆ ಕರ್ಗ ಅಂತ ಒಂದು, ಬೆಳ್ಳಿ ಕರ್ಗ ಅಂತ ಎರಡಿತ್ತು. ಒಂದು ಎಡಗಡೆ ಒಂದು, ಒಳಗಡೆ ಒಂದು. ಅದರಲ್ಲಿ ತುಳಸಿ ಪತ್ರೆ ಇಟ್ಟು ಒಂದು ಎರಡು ನಿಂಬೆಹಣ್ಣು ಇಟ್ಟು ನಮ್ಮ ಕಷ್ಟ ಪರಿಹಾರ ಆಗುತ್ತಾ ಇಲ್ಲ ಅಂತ ಕೇಳಿದಾಗ ಬಲಗಡೆ ಕೊಟ್ರೆ ಪರಿಹಾರ ಆಗೋದು, ಎಡಗಡೆ ಕೊಟ್ರೆ ಪರಿಹಾರ ಆಗ್ತಿಲ್ಲ. ಅದು ಖಂಡಿತವಾಗಿ ಆ ದೇವರು ಎಲ್ಲಿ ಇದ್ದಂತ ಸತ್ಯ ಅದು. ಅಂತ ದೇವರು ನಮ್ಮ ಸಲ್ಲಾಪುರಮ್ಮ ದೇವರು. ಆ ತಾಯಿನ ನಾವೇನ್ ಮಾಡಿದ್ವಿ, ಮೊದಲು ಹಳೆ ಕಾಲದಲ್ಲಿ ಕೆಲವರು ಆ ಪುಂಡ್ರು ಪುಂಡ್ರಲ್ಲ ಹೊಟ್ಟೆಯವರಿಗೆ ಬಂಗಾರದದ್ದು ಇವತ್ತಿದ್ದಿದ್ರೆ ಅದು ಒಂದು ಎರಡು ಕೋಟಿ ರೂಪಾಯಿ ಆಗೋದು. ಒಂದು ಬಂಗಾರದ ಒಂದು ಕರ್ಗ ಅಂತ ಇಷ್ಟು ದಪ್ಪ ಇರೋದು ಬಂಗಾರದ ಕರ್ಗ, ಒಂದು ಬೆಳ್ಳಿ ಕರ್ಗ ಇಷ್ಟು ದಪ್ಪ ಇರೋದು. ಆ ಬೆಳ್ಳಿ ಕರ್ಗ ಇದೆ, ಬಂಗಾರದ್ದು ಕದ್ಕೊಂಡು ಹೋಗ್ಬಿಟ್ರು. ಕದ್ಕೊಂಡು ಹೋದ್ಮೇಲೆ ಆ ತಾಯಿ ಶಕ್ತಿ ಅವ್ರ ವಂಶ ಸರ್ವನಾಶ ಆಗ್ಬಿಡ್ತು. ಪಾಪ ಇವತ್ತಿಗೂ ಅವರು ಉದ್ಧಾರ ಆಗ್ತಾ ಇಲ್ಲ, ಅವ್ರ ಮನೆಗಳಲ್ಲಿ ಯಾರು ಬದುಕ್ತಾ ಇಲ್ಲ, ಎಲ್ಲರೂ ಹೊಟ್ಟೋದ್ರೆ ಅವ್ರ ವಂಶನೇ ಹೋಯ್ತು. ಹಂಗಾಗಿ ಆ ತಾಯಿ ಶಕ್ತಿ ಅಪಾರವಾದ ಶಕ್ತಿ ಇದೆ. ಆದ್ದರಿಂದ ಆ ತಾಯಿಗೆ ನಾವು ಕಷ್ಟಪಟ್ಟು ಇಪ್ಪತ್ತೈದು ವರ್ಷದ ಹಿಂದೆ ಈ ದೇವಸ್ಥಾನ ಕಟ್ಟಿ ಒಂದು ಅವಾಗ ಒಳ್ಳೆ ಒಳ್ಳೆ ಸುಮಾರಾಗಿ ನಾವು ಒಂದು ಹದಿನೈದು ಇಪ್ಪತ್ತು ಕೋಟಿ ಲಕ್ಷ ಕಟ್ ಖರ್ಚು ಮಾಡಿ ಅವತ್ತಿನ ದಿವಸ ಊರವರೆಲ್ಲ ಗ್ರಾಮಸ್ಥರೆಲ್ಲ ಸಹಾಯ ಮಾಡಿದ್ರು, ಕಟ್ಟಿದ್ವಿ ದೇವಸ್ಥಾನ. ಒಳ್ಳೆ ದೇವಸ್ಥಾನ ಆಯ್ತು, ಪೂಜೆಗಳು ಪುರಸ್ಕಾರ ನಡ್ಕೊಂಡು ಬಂತು. ಗ್ರಾಮದಲ್ಲಿ ಗ್ರಾಮನು ಕಾಪಾಡ್ಕೊಂಡು ಬಂದಿದೆ ಆ ತಾಯಿ ಸಲ್ಲಾಪುರಮ್ಮ ಮತ್ತು ಸಪ್ಪಲಮ್ಮ ಇಬ್ಬರು ಗ್ರಾಮನ ಕಾಪಾಡ್ಕೊಂಡು ಬಂದಿದ್ದಾರೆ. ಏನೇ ಕಷ್ಟ ಅಂದ್ರೂ ಕೇಳ್ಕೊಂಡ್ರೆ ತಕ್ಷಣ ಪರಿಹಾರ ಆಗತ್ತೆ ಅಂತ ದೇವರು. ಆದ್ರಿಂದ ಈ ದೇವ್ರನ್ನ ನಾವು ನಂಬಿದೀವಿ. ಗ್ರಾಮದಲ್ಲಿ ಇನ್ನೂ ಹೆಚ್ಚಿಗೆ ಚೌ ಚೌಲ್ಟ್ರಿ ಕಟ್ಬೇಕಂತಿದೀವಿ, ದೇವಸ್ಥಾನ ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಬೇಕಂತಿದೀವಿ. ಒಂದ್ ಎರಡು ಮನೆಗಳು ಇಲ್ಲೆಲ್ಲ ಮನೆಗಳಿಗೆ ಮಾತಾಡಿದ್ವಿ, ಅವರೆಲ್ಲ ಕೊಡ್ತಾರೆ, ಮನೆ ಕಟ್ಬೇಕಂತಿದೀವಿ. ಒಂದ್ ಎರಡು ಮೂರು ಮನೆ ಕಟ್ಟಿ ಇನ್ನೂ ಸ್ವಲ್ಪ ಏರಿಯಾ ಜಾಸ್ತಿ ಮಾಡಿ ದೇವಸ್ಥಾನ ತಾಲೂಕಿನಲ್ಲೇ ದೊಡ್ಡ ದೇವಸ್ಥಾನ ಮಾಡೋಣ ಅಂತ ನಾವು ಮನ್ಸಿಟ್ಕೊಂಡಿದೀವಿ. ಆ ತಾಯಿ ದಯದಿಂದ ನಮ್ಗೆ ಒಳ್ಳೇದಾಗತ್ತೆ. ನಾವು ಖಂಡಿತ ಮಾಡ್ತೀವಿ ದೇವಸ್ಥಾನ. ಪ್ರತಿ ವರ್ಷನೂ ಇದೇ ರೀತಿ ನಡ್ಕೊಂಡು ಕೊಟ್ಟವರು ಕೊಡ್ದವ್ರು ಎಲ್ಲರೂ ಬಂದು ಸೇರ್ಕೊಂತಾರೆ. ದೇವ್ರ ಭಕ್ತಿಗೆ ಎಲ್ಲರೂ ಪಾತ್ರರಾಗ್ತಾ ಇದ್ದಾರೆ ಗ್ರಾಮದಲ್ಲಿ ಪ್ರತಿಯೊಬ್ಬರು. ಇಲ್ಲಿ ನಮ್ಮ ಬೋವಿ ಜನಾಂಗದಲ್ಲೇ ಮೂರ್ನಾಲ್ಕು ವಿಧಗಳಿದಾವೆ, ಎಲ್ಲ ವಿಧದವರು ಸೇರ್ಕೊಂಡು ನಾವು ದೇವಸ್ಥಾನ ಕಟ್ಟಿದೀವಿ. ಇಲ್ಲಿ ಒಂದು ಇದಲ್ಲ, ಇದ್ರಲ್ಲಿ ನಾಲ್ಕೈದು ಪಂಗ ಇವರಿರ್ತವೆ ಗೋತ್ರಗಳವ್ರು ಎಲ್ಲರೂ ಸೇರ್ಕೊಂಡು ದೇವಸ್ಥಾನ ಕಟ್ಟಿದೀವಿ. ಎಲ್ಲರೂ ಒ- ಒಗ್ಗಟ್ಟಾಗಿ ಸೇರಿ ದೇವಸ್ಥಾನ ಮಾಡ್ತಾ ಇದೀವಿ. ಇನ್ನು ಮುಂದೆನೂ ಈ ವಾರ್ಷಿಕೋತ್ಸವ ಪ್ರತಿ ವರ್ಷನೂ ಇನ್ನೂ ಚೆನ್ನಾಗಿ, ಇನ್ನೂ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ದಿನ ಇಲ್ಲಿ ಸೇರಿರೋ ಎಲ್ಲರಿಗೂ, ಎಲ್ಲ ಭಕ್ತಾದಿಗಳಿಗೂ ವಂದಿಸ್ತಾ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂಪಿಗೆನಗರ ಗ್ರಾಮಸ್ಥರಲ್ಲಿ ಇವತ್ತು ನಾವು ವರ್ಷ ವರ್ಷ ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಪ್ಪತ್ತೈದು ವರ್ಷದಿಂದ ನಮ್ಮ ವಾಸಕೋತ್ಸವ ಅನ್ನೋದನ್ನು ನಮ್ಮ ಹಳಬರು, ನಮ್ಮ ತಾತ, ನಮ್ಮಪ್ಪ, ನಮ್ಮ ಮುತ್ತಾತಗಳು ಅವರೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದನ್ನು ನಾವು ಪಾಲನೆ ಮಾಡಿಕೊಂಡು ನಮ್ಮ ಈ ಊರಿನ ಮುಖಂಡರು ಮತ್ತು ಕೆಲವರೆಲ್ಲ ಇವಾಗಿಲ್ಲ, ಕೆಲವರು ಇದ್ದಾರೆ, ಕೆಲವರು ಹೋಗ್ಬಿಟ್ರು. ಇವತ್ತು ಯಾಕಂತಂದರೆ ನಮ್ಮ ಜನಾಂಗದಲ್ಲಿ, ನಮ್ಮ ಊರಲ್ಲಿ ಭಾಳ ಗ್ರ್ಯಾಂಡಾಗಿ ಮಾಡ್ತಾ ಇರೋದು ನಮ್ಮ ದೇವಸ್ಥಾನ. ಮುಂದೆಯಿಂದನೂ ಮಾಡ್ತಾ ಇದ್ದೀವಿ, ಇವಾಗಲೂ ಜಾಸ್ತಿ ಮಾಡ್ತಾ ಇದ್ದೀವಿ. ಇವತ್ತು ಏನಂತಂದರೆ ಯಾವುದೇ ಕಷ್ಟ ಕಾರ್ಯ ಬಂದಾಗ, ಕಷ್ಟ ಬಂದಾಗ ಆ ಯಮ್ಮನ ಹತ್ರ ಬಂದು ನಮಗೆ ಈ ಕಷ್ಟ ಇದೆ, ನಮ್ಮ ಕಷ್ಟ ಪರಿಹಾರ ಮಾಡಮ್ಮ ಅಂತ ನಾವು ಬೇಡಿದಾಗ ಹಂಡ್ರೆಡ್ ಪರ್ಸೆಂಟು ಆ ಯಮ್ಮ ನಾವು ಆ ಕಷ್ಟ ಪರಿಹಾರ ಮಾಡೇ ಮಾಡ್ತಾಳೆ ಅಮ್ಮ. ಆ ಒಂದು ನಂಬಿಕೆ ಇಟ್ಟು ನಾವು ಆ ಯಮ್ಮನ ಹತ್ರ ಒಂದು ಹರಕೆ ಮಾಡ್ಕೋಬೇಕು. ಮಾಡಿದ ಮೇಲೆ ಅದು ಹಂಡ್ರೆಡ್ ಪರ್ಸೆಂಟು ಆ ಕಷ್ಟ ಪರಿಹಾರ ಆಗೇ ಆಗುತ್ತೆ. ಹಂಗಾಗಿ ಇವತ್ತು ಏನು ನಮ್ಮ ಸುತ್ತಮುತ್ತಲಿನ ಊರಿನ ಜನ ಮತ್ತು ನಮ್ಮ ಊರು ಸುತ್ತ ಸುಮಾರು ಅಪಾರ್ಟ್ಮೆಂಟ್ಗಳು ಮತ್ತು ಸುಮಾರು ಡೆವಲಪ್ ಆಯಿತು ನಮ್ಮ ಏರಿಯಾ. ನಮ್ಮ ಏರಿಯಾ ಡೆವಲಪ್ ಆಗಿರೋದ್ರಿಂದ ಇವತ್ತು ಜನ ಜಾಸ್ತಿ, ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ ಜನ. ಇವತ್ತು ನಮ್ಮ ಊರಿನವ್ರಿಗಿಂತ ಬೇರೆ ಸುತ್ತಮುತ್ತಲಿನ ಜನ ಜಾಸ್ತಿ ಇದ್ದಾರೆ. ಇವತ್ತು ಯಾವುದೇ ಒಂದು ಇದರಲ್ಲಿ ನಾವು ಒಂದು ಕುಂದುಕೊರತೆ ಇಲ್ದಿರ ಇದನ್ನು ಒಂದು ಕಾರ್ಯ ಇದು ಮಾಡಿ ಒಂದು ವರ್ಷ ವರ್ಷನೂ ನಾವು ನಮ್ಮ ಕೈಲಾದಷ್ಟಕ್ಕೆ ಆದಷ್ಟು ಮಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಏನಂತಂದರೆ ನಮ್ಮ ಊರಿನ ಜನ ತುಂಬ ವರ್ಷ ವರ್ಷಕ್ಕೊಂದ್ಸಲ ಒಂದು ಜಾತ್ರೆ ಥರ ಸೇರ್ತೀವಿ, ಮಾಡ್ತೀವಿ. ಎಲ್ಲರೂ ಒಂದು ಒಂದು ಸಪೋರ್ಟಿಂದ, ಒಂದು ಹುಮ್ಮಸ್ಸಿಂದ ಇನ್ನು ವರ್ಷ ವರ್ಷ ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಈ ಸಲ್ಲಾಪುರಿಯಮ್ಮ ದೇವಿಯ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿನ ಈ ಒಂದು ಗ್ರಾಮದ ಮುಖಂಡರಾದ ಚಿನ್ನಸ್ವಾಮಿ ಅವರು ಹಾಗೂ ನಮ್ಮ ಮುನಿಯಪ್ಪ ಅವರು, ಇವರು ಒಂದು ಒಗ್ಗಟ್ಟಿನಿಂದ ಗ್ರಾಮದಲ್ಲಿ ಒಳ್ಳೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇಪ್ಪತ್ತು ವರ್ಷದಿಂದನೂ ಇದೇ ಥರ ಮಾಡ್ತಾರೆ. ಆದರೆ ವಿಶೇಷ ಎಲ್ರಿಗೂ ಆಶೀರ್ವಾದ ಮಾಡಲಿ, ಎಲ್ರಿಗೂ ಚೆನ್ನಾಗಿರಲಿ, ನಮಗೂ ಒಂದು ಒಳ್ಳೆ ಶಕ್ತಿ ಕೊಟ್ಟರೆ ನಾವು ಈ ದೇವಸ್ಥಾನನ ಒಳ್ಳೆ ವಿಜೃಂಭಣೆಯಿಂದ ಮಾಡೋಕ್ಕೆ ಮಾಡ್ತೀವಿ.
ಸಂಪಿಗೆ ನಗರದಲ್ಲಿ ನಾವು ವಾಸವಾಗಿರುವ ಇಲ್ಲಿ ಎಲ್ಲ ಬೇರೆ ಬೇರೆ ಕಡೆಯಿಂದ ನಾವು ಇದಾಗಿದ್ದೀವಿ, ಡಿಸ್ಟ್ರಿಬ್ಯೂಟ್ ಆಗಿದ್ದೀವಿ. ಆದರೂ ಈ ಅಮ್ಮನಿಗೆ ನಾವು ಸಂಬಂಧಪಟ್ಟವರು, ನಾವು ಈ ದೇವಸ್ಥಾನಕ್ಕೆ ಸೇರಿರೋರು.
ಸಂಬಂಧಪಟ್ಟವರು.
ನಾವು ಈ ಅಮ್ಮ ಸಲ್ಲಾಪುರಮ್ಮ ಆಗಲಿ, ಸಲ್ಲಾಪುರಮ್ಮ ಆಗಲಿ, ಸಫಲಮ್ಮ, ಈ ಈ ಫಂಕ್ಷನ್ ಯಾವುದೇ ಫಂಕ್ಷನ್ ಇದ್ರೂ ನಮ್ಮ ಚಿನ್ನಸಾಮಣ್ಣವರು ಚೆನ್ನಾಗಿ ನೆರವೇರಿಸ್ತಾರೆ, ನಮಗೆಲ್ಲ ತಿಳಿಸ್ತಾರೆ. ನಾವು ಈ ದೇವಸ್ಥಾನಕ್ಕೆ ಸೇರಿರೋ ಅಣ್ಣ ತಮ್ಮಂದಿರು ಮತ್ತು ಬೇರೆಯವ್ರನ್ನು ಈ ಅಮ್ಮನ ಕೃಪೆಯಿಂದ ನಾವು ಹೊರಗಡೆ ಎಲ್ಲ ಕಡೆನೂ ಸ್ವಲ್ಪ ವಾಸ ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಜನ ಇನ್ನೂ ಬರಂಗೆ ಮಾಡಬೇಕಂತ ನಾವು ಕೋರ್ತಾ ಇದ್ದೀವಿ.
ಸಂಪಿಗೆನಗರದಲ್ಲಿ ಶ್ರೀ ಸಲ್ಲಾಪುರಿಯಮ್ಮ ಸಪಲಮ್ಮ ದೇವಿಯ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಈ ದಿನ ನಮ್ಮ ದೇವಸ್ಥಾನದ ವಿಜೃಂಭಣೆಯಿಂದ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಡೆಯೋದಕ್ಕೆ ನಮ್ಮ ಗ್ರಾಮದ ಹಿರಿಯರು ಹಾಗೂ ನಮ್ಮ ದೇವಸ್ಥಾನದ ಧರ್ಮದರ್ಶಿಗಳಾದ ನಮ್ಮ ಚಿನ್ನಸಾಮಣ್ಣವರು, ಮುನಿಯಪ್ಪ ಅವರು ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಇನ್ನು ಈ ಗ್ರಾಮದ ಅನೇಕ ಮುಖಂಡರೆಲ್ಲ ಸೇರಿ ಈ ಒಂದು ಕಾರ್ಯನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ವರ್ಷ ವರ್ಷ ಇದು ತುಂಬ ವಿಜೃಂಭಣೆಯಿಂದ ಪ್ರತಿ ವರ್ಷನೂ ಜಾಸ್ತಿನೇ ಆಗ್ತಾ ಇದೆ ಹೊರತು ಕಡಿಮೆ ಅಂತ ಆಗ್ತಾ ಇಲ್ಲ. ಇನ್ನೂ ಇದೇ ಥರ ಮುಂದುವರಿತಾ ಇದೆ. ಸುಮಾರು ಒಂದು ಸಾವಿರ ಎರಡು ಸಾವಿರ ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಗ್ರಾಮ ಪ್ರದಕ್ಷಿಣೆ ಎಲ್ಲ ಆಗಿದೆ. ಇನ್ನೇನು ಪೂಜೆ ಅಲಂಕಾರ ಎಲ್ಲ ಮುಗಿದ ಮೇಲೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್.
ಈ ಸಲ್ಲಾಪುರಮ್ಮ ದೇವರು ಸುಮಾರು ನೂ ನೂರು ವರ್ಷದ ಇತಿಹಾಸ ಇದೆ. ಇಲ್ಲಿ ಬರೀ ಈ ಜನಾಂಗದವ್ರು ಮಾತ್ರ ಬಂದು ಗುಡಿಸಲು ಕಟ್ಕೊಂಡು ವಾಸ ಮಾಡ್ತಾ ಇದ್ರು. ನಮ್ಮ ತಾತನ ಕಾಲದಲ್ಲಿ ಒಂದು ದೇವರಿಗೆ ಒಂದು ಗುಡಿಸಲಲ್ಲಿ ಪೂಜೆ ಮಾಡಿಕೊಂಡು, ಆಮೇಲೆ ಇದನ್ನ ಇಂಪ್ರೂವ್ ಮಾಡೋಕ್ಕೋಸ್ಕರ ನಮ್ಮ ಮಾವರು ಮತ್ತೆ ನಮ್ಮ ಅಣ್ಣ ಮುನಿಯಪ್ಪ ಇಬ್ಬರು ಸೇರ್ಕೊಂಡು ದೇವಸ್ಥಾನ ಕಟ್ಟಿದ್ರು. ಕಟ್ಟು ವರ್ಷ ವರ್ಷನೂ ವಾರ್ಷಿಕೋತ್ಸವ, ಕುಂಭಾಭಿಷೇಕ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವರ್ಷ ವರ್ಷಕ್ಕೂ ಅಭಿವೃದ್ಧಿ ಆಗ್ತಾ ಇದೆ. ದೇವರು ಎಲ್ರಿಗೂ ಒಳ್ಳೆ ಮಾಡ್ತಾ ಇದ್ದಾರೆ. ಇದೇ ತರ ನಡ್ಕೊಂಡೋಗ್ಲಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರು ನಡ್ಸ್ಕೊಂಡು ಹೋಗ್ಲಿ ಅನ್ನೋದು ನಮ್ಮ ಆಶಯ.
ನಾವು ಆ್ಯಕ್ಚುಲಿ ನಾವು ಒರಿಸ್ಸಾದವರು, ಒರಿ ಒರಿಸ್ಸಾ ಒಡ್ಡರು. ಅಲ್ಲಿಂದ ಆಂಧ್ರ ಪ್ರದೇಶಕ್ಕೆ ಬಂದ್ವಿ. ಆಂಧ್ರ ಪ್ರದೇಶದಲ್ಲಿ ನಾವು ನಮ್ಮ ದಿನನಿತ್ಯ ಕಾರ್ಯಕ್ರಮಗಳು ಏನಂತಂದ್ರೆ ಹೊಟ್ಟೆ ಪಾಡಿಗಾಗಿ ಅಲೆಮಾರು ಜೀವನ, ಮಕ್ಕಳನ್ನ ಮರಿಗಳನ್ನ ಮತ್ತೆ ಆ, ನಮ್ಮ ಸಾಮ ಸಾಮಗ್ರಿಗಳನ್ನೆಲ್ಲ ಆ, ಬಂಡಿಯಲ್ಲಿ ಕತ್ತೆ ಮೇಲೆ ತುಂಬಿಕೊಂಡು ಇಲ್ಲ ಹೊತ್ಕೊಂಡು ನಮ್ಮ ತಂದೆ ಮುತ್ತಾತ ಮುತ್ತಾತಂದಿರೆಲ್ಲ ಆ ಥರ ಆ, ಜೀವನ ನಡೆಸಿದವರು. ನಮಗೆ ಗುರುಗಳು ಸಿಕ್ಕಿದ್ರು, ಯಾರು? ಸಿದ್ದರಾಮೇಶ್ವರ್ ಅವರು. ಅವರು ಇಡೀ ದೇಶದಲ್ಲಿ ಕಲ್ಯಾಣಿಗಳು, ದಾರಿಗಳು, ಮರ, ಸಾಲು ಸಾಲು ಮರಗಳು, ಮತ್ತೆ ದೇವಸ್ಥಾನಗಳು, ಈ ತರ ಧರ್ಮ ಕಾರ್ಯಗಳು, ಕೆರೆಗಳು, ಕುಂಟೆಗಳು, ಬಾವಿಗಳೆಲ್ಲ ಕೆಲಸ ಮಾಡಿಸ್ತಾ ಇದ್ವು. ಆಮೇಲೆ ನಮ್ಮ ನಮ್ಮ ಮೈಸೂರಿನಲ್ಲಿ ಈಗ ಕನ್ನಂಬಾಡಿ ಕಟ್ಟೆ ಇದೆಯಲ್ಲ, ನಾಲ್ವರ ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿಸಿದಂತ ಕನ್ನಂಬಾಡಿ ಕಟ್ಟೆಗೆ ನಮ್ಮವರೆಲ್ಲ ಆಂಧ್ರದಿಂದ ಹೊಟ್ಟೆಪಾಡಿಗಾಗಿ ಏ, ಆ ಕೆಲಸ ಸಿಕ್ಕುತ್ತೆ, ಸುಮಾರು ಆ, ಸುಮಾರು ವರ್ಷಗಳ ಕೆಲಸ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದು ಕೆ ಆರ್ ಎಸ್ ಡ್ಯಾಮ್ ಕಟ್ಟಿ.
ಮಹಾಮಂಗಳಾರತಿ, ಅನ್ನಸಂತರ್ಪಣೆ ಅದ್ದೂರಿಯಾಗಿ ನಡೆಯಿತು. ಈ ದೇವಿಯು ನಮ್ಮ ಊರಿನ ಪುರಾತನ ದೇವಿಯಾಗಿದ್ದಾರೆ. ಈಕೆಯನ್ನು ಭಕ್ತಿಯಿಂದ ಆರಾಧಿಸಿದರೆ ಬೇಡಿದ ವರಗಳನ್ನು ಕೊಟ್ಟು ಕಾಪಾಡುತ್ತಾಳೆ. ಇಂತಹ ಶಕ್ತಿಯ ದೇವಿಯ ದೇವಸ್ಥಾನವನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಿ ದೊಡ್ಡದಾಗಿ ಛತ್ರ ನಿರ್ಮಿಸಲಾಗುತ್ತದೆ ಎಂಬುದಾಗಿ ದೇವಸ್ಥಾನದ ಟ್ರಸ್ಟಿಗಳಾದ ಡಾಕ್ಟರ್ ಎಸ್ ಚಿನ್ನಸ್ವಾಮಿ ಹಾಗೂ ಕೆಮುನಿಯಪ್ಪ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಮುಖಂಡರಾದ ಜಯರಾಮ, ಬಯೋಕಾನ್ ವೆಂಕಟಸ್ವಾಮಿ, ಶ್ರೀನಿವಾಸ್, ಲಕ್ಷ್ಮಯ್ಯ, ಮಹೇಶ್ ಬಾಬು, ಮುನಿರಾಜ್, ಯುವ ಮುಖಂಡರಾದ ಚೇತನ್ ಬಾಬು, ತುಳಸಿ, ಶಾಂತಿಪುರ ಚಂದ್ರು, ಕೇಬಲ್ ಕೃಷ್ಣಪ್ಪ, ಪೊಲೀಸ್ ರಾಮಸ್ವಾಮಿ, ಶಾಂತಿಪುರ ನಾಗರಾಜು, ಶೇಖರ್, ಜಯಕುಮಾರ್, ಗುರಪ್ಪ, ಬೆಂಗಳೂರಿನ ವಿವಿಧ ಕಡೆಗಳಿಂದ ಶಾಂತಿಪುರ, ಸಿಕೆಪಾಳ್ಯ, ರಾಜಾಜಿನಗರ, ಆದೂರುಪಾಳ್ಯ, ಚಿನ್ನಯ್ಯನಪಾಳ್ಯ, ಗೋವಿಂದ ಅಗ್ರಹಾರ ಹಾಗೂ ಸುತ್ತಮುತ್ತಲಿನ ಊರಿನ ಸಾವಿರಾರು ಗ್ರಾಮಸ್ಥರು ಮತ್ತು ಮುಖಂಡರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ನಮಸ್ತೆ ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ, ಮಹಾಲಕ್ಷ್ಮೀ ನಮೋಸ್ತುತೇ.